ಕತ್ತಲೆಯಿಂದ ಬೆಳಕಿನೆಡೆಗೆ, ಜೀವನದಿಂದ ಮುಕ್ತಿಯೆಡೆಗೆ ಸಾಕ್ತಕ್ಕಂಥದ್ದು ಹೇಗೆ ಅನ್ನೋದನ್ನೇ ವಿಡಿಯೋದಲ್ಲಿ ನೋಡು. ಅಸತ್ಯದಿಂದ ಸತ್ಯದೆಡೆಗೆ, ಇದರಲ್ಲಿ ಹಾನಿಕಾರಕ ಸ್ಥಿತಿಯಿಂದ ಸಕಾರಾತ್ಮಕ ಸ್ಥಿತಿಯೆಡೆಗೆ, ಹಾಗೆ ನೋವು ಸಂಕಟ ಬಾಧೆಯಿಂದ ಸುಖದೆಡೆಗೆ, ಹಾಗೆ ಜೀವನದಿಂದ ಮುಕ್ತಿಯೆಡೆಗೆ ಸಾಕ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ನೀವೇ ಹೇಳ್ಬಿಟ್ಟಿದ್ದೀರ ಅಸತ್ಯದಿಂದ ಸತ್ಯದೆಡೆಗೆ. ಹಂಗಂದ್ರೆ ಅಸತ್ಯವನ್ನ ಹೇಳ್ತಕ್ಕಂಥದ್ದನ್ನ ಬಿಡಬೇಕು, ಸತ್ಯವನ್ನ ಸ್ವೀಕರಿಸಬೇಕು. ಇದು ಸರಿಯೇ? ಅಸತ್ಯವನ್ನ ಬಿಡ್ತಕ್ಕಂಥದ್ದು ಅಷ್ಟು ಸರಳವಾ? ಸಮಾಜದಲ್ಲಿ ಸತ್ಯವನ್ನ ಹೇಳ್ತಕ್ಕಂಥವ್ರಿಗೆ ನೋವು ಕೊಡ್ತಕ್ಕಂಥವರೇ ಜಾಸ್ತಿ. ಹಾಗಿದ್ಮೇಲೆ ಅಸತ್ಯದಿಂದ ಸತ್ಯದೆಡೆಗೆ ಸಾಕ್ತಕ್ಕಂಥದ್ದು ಹೇಗೆ? ಸತ್ಯದಲ್ಲಿ ನೋವು ಜಾಸ್ತಿ ಇದೆಯಲ್ಲ ಎಂಬತಕ್ಕಂಥ ಭಾವ ನಿಮಗೆ ಉತ್ಪನ್ನವಾಗ್ಬೋದು. ಖಂಡಿತ ಸತ್ಯ ಯಾವತ್ತೂ ಕೂಡ ಶ್ರೇಷ್ಠ. ಸತ್ಯ ಯಾವತ್ತೂ ಕೂಡ ಶಾಂತಿ ಮತ್ತು ಶಕ್ತಿ ಮತ್ತು ಸುಖವನ್ನ ಕೊಡ್ತಕ್ಕಂಥದ್ದೇ ಆಗಿದೆ. ಸತ್ಯದೇವತೆ ಶ್ರೀ ಸೂರ್ಯದೇವನ ಪುತ್ರ. ಸತ್ಯದೇವತೆ ಎಂಬತಕ್ಕಂಥದ್ದು ಸೂರ್ಯದೇವ ಎಷ್ಟು ಪ್ರಕಾಶಮಾನ ಶುದ್ಧ, ಅದೇ ರೀತಿಯಾಗಿ ಸತ್ಯದೇವತೆ ಎಂಬತಕ್ಕಂಥದ್ದು ಸೂರ್ಯದೇವನ ಪುತ್ರ ಆಗಿದೆ. ಆ ಕಾರಣದಿಂದ ಅಸತ್ಯ ಎಂಬತಕ್ಕಂಥದ್ದು ಹಾನಿಕಾರಕ, ಸತ್ಯ ಎಂಬತಕ್ಕಂಥದ್ದು ಪ್ರಕಾಶಮಾನ ಮತ್ತು ಶ್ರೇಷ್ಠ. ಹಾಗಾಗಿ ಯಾವುದು ದೇಹಕ್ಕೆ ಹಾನಿಕಾರಕ, ಜೀವನಕ್ಕೆ ಹಾನಿಕಾರಕ, ಬುದ್ಧಿಗೆ ಹಾನಿಕಾರಕ, ಬದುಕಿಗೆ ಹಾನಿಕಾರಕ, ಆತ್ಮಕ್ಕೆ ಹಾನಿಕಾರಕ ಅಂತೆಲ್ಲ ವಿಷಯಗಳನ್ನ ತ್ಯಜಿಸ್ತಕ್ಕಂಥದ್ದು. ಇದು ಏನು ತ್ಯಜಿಸ್ತಕ್ಕಂಥದ್ದು? ಅಸತ್ಯದಿಂದ ಸತ್ಯದೆಡೆಗೆ ಸಾಕ್ತಕ್ಕಂಥದ್ದು. ಹಾಗಾದ್ರೆ ಇದೇ ಸತ್ಯನಾ? ಇಲ್ಲ, ಇದಕ್ಕಿಂತನೂ ಮಿಗಿಲಾದ ಒಂದು ಸತ್ಯ ಇದೆ. ಆ ಸತ್ಯಾನ್ವೇಷಣೆ ಯಾವುದು ಹಾಗಾದ್ರೆ? ಸತ್ಯಾನ್ವೇಷಣೆ ತನ್ನನ್ನ ತಾನು ಕಂಡುಕೊಳ್ತಕ್ಕಂಥದ್ದು. ನೀವು ಸುಳ್ಳನ್ನ ಹೇಳೋದು ತಪ್ಪಿಸ್ಕೊಳ್ಳೋದು, ಸುಳ್ಳನ್ನ ಹೇಳೋದು ಬಿಡೋದು, ಸುಳ್ಳಿನಿಂದ ದೂರ ಆಗೋದು, ಇದು ಸಾಮಾನ್ಯವಾಗಿ ಮೇಲ್ನೋಟಕ್ಕೆ ಸಾಧ್ಯ ಇದೆ, ಆ ಕಾರ್ಯವನ್ನು ಕೂಡ ಮಾಡ್ಬೋದು. ಆದ್ರೆ ಇದರಲ್ಲಿ ಸಂಪೂರ್ಣವಾದಂತಹ ಫಲಿತಾಂಶ ಮತ್ತು ಪರಿಣಾಮ ಸಿಗೋದಿಲ್ಲ. ಎಲ್ಲಿಯವರೆಗೆ ಜೀವಾತ್ಮ ಎಂಬತಕ್ಕಂಥದ್ದು ತನ್ನ ನೈಜ ರೂಪ, ಸ್ಥಿತಿ, ಗುಣ, ಸಾಮರ್ಥ್ಯ, ಅಸ್ತಿತ್ವವನ್ನ ಪತ್ತೆ ಮಾಡುವುದಿಲ್ಲ. ಈ ಸೆಂಟೆನ್ಸ್ ಅನ್ನು ಇನ್ನೊಂದ್ಸರಿ ಹೇಳ್ತೇನೆ.
ಎಲ್ಲಿವರೆಗೆ ಜೀವ ಮತ್ತು ಆತ್ಮ ಎಂಬತಕ್ಕಂಥದ್ದು ತನ್ನ ನೈಜ ಗುಣ, ಸ್ವಭಾವ, ಶಕ್ತಿ, ವ್ಯಾಪ್ತಿ, ರೂಪ, ಸ್ಥಿತಿ, ಅಸ್ತಿತ್ವ ಇಷ್ಟು ಅಂಶಗಳನ್ನ ಎಲ್ಲಿಯವರೆಗೆ ತಿಳಿಯುವುದಿಲ್ಲ ಅಲ್ಲಿಯವರೆಗೂ ಅದು ಇನ್ನೊಬ್ರಿಗೆ ತೊಂದರೆ ಕೊಡ್ಬೇಕು, ಮೋಸ ಮಾಡ್ಬೇಕು, ಸುಳ್ಳು ಹೇಳ್ಬೇಕು, ಈ ತರ ಅಲ್ಲ. ಹಾಗೇ ಇದ್ರೂ ಕೂಡ ಅದು ಅಸತ್ಯದಲ್ಲೇ ಇದೆ ಎಂದು ಅರ್ಥ, ಕತ್ತಲೆಯಲ್ಲೇ ಇದೆ ಎಂದು ಅರ್ಥ. ಅಸತ್ಯದಿಂದ ಸತ್ಯದೆಡೆಗೆ ಅಂದ್ರೆ ತನ್ನನ್ನ ತಾನು ಯಥಾಪ್ರಕಾರವಾಗಿ ಕಂಡುಕೊಳ್ತಕ್ಕಂಥದ್ದೇ ಸತ್ಯದೆಡೆಗೆ ನಡೀತಕ್ಕಂಥದ್ದು. ಕತ್ತಲಿನಿಂದ ಬೆಳಕಿನೆಡೆಗೆ ಅಂದ್ರೆ ಇದು ಕೂಡ ಅಷ್ಟೇ, ಯಾವುದು ಕಣ್ಣಿಗೆ ಕಾಣುತ್ತೆ, ಯಾವುದು ಅಶಾಶ್ವತ, ಯಾವುದು ಪರಿವರ್ತನಶೀಲ, ಯಾವುದು ನಾಶವಂತವಾಗ್ತಕ್ಕಂಥದ್ದು ಅದನ್ನೇ ಸತ್ಯ ಅಂತ ತಿಳಿದಿದ್ದು. ಯಾವುದು ಶಾಶ್ವತವಾಗಿರುತ್ತೆ, ಸೃಷ್ಟಿ ಶಾಶ್ವತವಾಗಿರುತ್ತೆ, ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದು ಆತ್ಮ ಪರಮಾತ್ಮ ಇದು ಶಾಶ್ವತವಾಗಿರುತ್ತೆ. ಇದನ್ನ ತಿಳಿತಕ್ಕಂಥದ್ದೇ ಕತ್ತಲಿನಿಂದ ಬೆಳಕಿನೆಡೆಗೆ ಸಾಕ್ತಕ್ಕಂಥದ್ದು. ಹಾಗಾದ್ರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲವನ್ನು ತಿಳಿಯೋದು ಬೆಳಕಿನೆಡೆಗೆ ಸಾಗುವುದಾ? ಖಂಡಿತ ಅಲ್ಲ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಕೇವಲ ಭೂಮಂಡಲಕ್ಕೆ ಮಾತ್ರ ಸೀಮಿತ. ಎಲ್ಲಿ ಸೀಮಿತ? ಎಲ್ಲಿ ಸೂರ್ಯದೇವನ ಪ್ರಕಾಶ ಭೂಮಂಡಲಕ್ಕೆ ಬೀಳ್ತಾ ಇದ್ದು ಹಗಲು ರಾತ್ರಿಯಾಗಿ ಆ ಕಾರಣದಿಂದ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದ ಅಸ್ತಿತ್ವವೋ, ಆ ಅಸ್ತಿತ್ವ ಎಂಬತಕ್ಕಂಥದ್ದು ಏನಿದೆ ಅದು ಭೂಮಿಗೆ ಮಾತ್ರ ಸೀಮಿತ. ಹಾಗಾಗಿ ಈ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದ ಆಧಾರದ ಮೇಲೆ ಅಸತ್ಯ ಅಥವಾ ಸುಳ್ಳು, ಕತ್ತಲೆ ಎಂದು ತಿಳಿಯಲಿಕ್ಕೆ ಆಗೋದಿಲ್ಲ. ಯಾವುದು ಶಾಶ್ವತ? ಬೆಳಕಿನ ಲೋಕ. ಯಾವುದು ಶಾಶ್ವತ? ಆತ್ಮಶಕ್ತಿ. ಯಾವುದು ಶಾಶ್ವತ? ಹಾಗಾದರೆ ಯಾವುದು ನಾಶವಾಗುವುದಿಲ್ಲ ಅದು ಶಾಶ್ವತ. ಅಲ್ಲಿ ಸಮಯ ಇಲ್ಲ, ಭೂತಕಾಲ ಇಲ್ಲ, ವರ್ತಮಾನ ಕಾಲ ಇಲ್ಲ, ಭವಿಷ್ಯತ್ ಕಾಲ ಮೊದಲೇ ಇಲ್ಲ. ಸದಾ ಶಾಶ್ವತವಾದಂಥದ್ದು, ಸದಾ ಇರ್ತಕ್ಕಂಥದ್ದು, ಅನಂತ. ಇಲ್ಲಿ ಮಾತ್ರ ಸೂರ್ಯದೇವನ ಬೆಳಕು ಭೂಮಿಗೆ ಬೀಳ್ತಾ ಇದೆ. ಇದು ಕೃತಕ ವ್ಯವಸ್ಥೆ. ಯಾಕೆಂದ್ರೆ ನಾವು ಶ್ರೀಮನ್ನಾರಾಯಣನ ಹೊಟ್ಟೆಯಲ್ಲಿದ್ದೇವೆ. ಆ ಕಾರಣದಿಂದ ಸೂರ್ಯದೇವ ಜೀವಗಳ ಶಕ್ತಿಯನ್ನ ಹೆಚ್ಚಿಸಿಕೊಂಡು ತನ್ನ ಆತ್ಮಬಲವನ್ನ ಹೆಚ್ಚಿಸಿಕೊಳ್ಳಿಕ್ಕೆ ಹೇಗೆ ಒಬ್ಬ ತಾಯಿ ಗರ್ಭದಲ್ಲಿ ಒಂದು ಶಿಶುವಿನ ಸಂಯೋಜನೆ ರಚನೆಯೊಂದಿಗೆ ಅದನ್ನ ಶಿಶುವಾಗಿ ಬೆಳೆಸಿ ನಂತರದಲ್ಲಿ ಭೂಮಂಡಲಕ್ಕೆ ಕೊಡ್ತಾಳೆ, ಹಾಗೆಯೇ ಶ್ರೀಮನ್ನಾರಾಯಣ ಆತ್ಮಶಕ್ತಿಯನ್ನ ಕಳೆದುಕೊಂಡಿರ್ತಕ್ಕಂಥ ಆತ್ಮಗಳಿಗೆ ಪಂಚದೇಹದ ಶಕ್ತಿಯನ್ನು ಕೊಟ್ಟು, ಪಂಚಭೂತಗಳನ್ನು ಕೊಟ್ಟು, ಆ ಆತ್ಮದ ಸುತ್ತ ಹೊದಿಕೆಯನ್ನ ರಚನೆ ಮಾಡಿ ಅದು ತನ್ನ ಗರ್ಭದೊಳಗಿಟ್ಕೊಂಡು ಇದು ಇನ್ನು ಸಕಾರಾತ್ಮಕವಾಗಲಿ, ಮುಕ್ತಿಯನ್ನು ಪಡಿಲಿಕ್ಕೆ ಏಬಲ್ ಆಗ್ಲಿ, ಯೋಗ್ಯವಾಗ್ಲಿ ಅಂತ ತನ್ನ ಗರ್ಭದೊಳಗೆ ಇಟ್ಕೊಂಡಿದೆ. ಅದಕ್ಕೋಸ್ಕರ ಈಗ ಈ ದೇಹದ ಪೋಷಣೆಗೆ ಗಾಳಿ ನೀರು ಬೆಳಕು ಬೇಕು ಅಂತ ಅಂದ್ರೆ ಸೂರ್ಯದೇವನ ಬೆಳಕು ಬೇಕು. ಸಸ್ಯಕಾಶಿ ಉತ್ಪನ್ನ ಜೀವ ಉಳಿಲಿಕ್ಕೆ ಬೆಳಿಲಿಕ್ಕೆ ಅದಕ್ಕೆ ಕೃತಕ ಸೂರ್ಯದೇವನ ರಚನೆ ಅದು ಶಾಶ್ವತವಾದದ್ದು. ಆದ್ರೆ ಇಲ್ಲಿ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಹೇಳೋದು, ಸೂರ್ಯದೇವನಿಗೂ ಆಯಸ್ಸಿದೆ ಅಂತ ಕೇಳಿದ್ದೀರಿ ಅಂದ್ರೆ ಇಲ್ಲಿ ಅವಧಿ ಅಂತ ಕೊಟ್ಟಿದ್ದಾರೆ. ಅಲ್ಲಿವರೆಗೆ ಆತ್ಮ ಕಲ್ಯಾಣ ಮಾಡಿಕೊಂಡು ತನ್ನ ಆತ್ಮವನ್ನ ಕಂಡುಕೊಂಡು ಯಾರು ಇಲ್ಲಿಂದ ಜೈ ಅಂತಾರೆ, ಬೆಳಕಿನ ಲೋಕಕ್ಕೆ ಶಾಶ್ವತವಾಗಿ ಹೋಗ್ತಾರೆ, ಮುಕ್ತಿ ಸ್ಥಿತಿ ಪರಿವರ್ತನೆಗೆ ಅವರು ಬಚ್ಚವು. ಉಳಿದವರು ಕಾಲಯುಗದ ಅಂತ್ಯದ ಘಟ್ಟಕ್ಕೆ ಹೋಗ್ತಾರೆ. ಅಂದ್ರೆ ಹೊಟ್ಟೆಯೊಳಗೆ ಸೂರ್ಯದೇವನ ರಚನೆ ಮಾಡಿರೋದು ಜೀವಗಳ ಪೋಷಣೆ, ಪಾಲನೆ, ರಕ್ಷಣೆಗಾಗಿ ತಾತ್ಕಾಲಿಕ ವ್ಯವಸ್ಥೆ. ವಿಜ್ಞಾನಿಗಳು ಕೂಡ ಹೇಳ್ತಾರೆ ಸೂರ್ಯದೇವನ ಆಯಸ್ಸಿಷ್ಟು ಅಂತ. ಅದನ್ನ ಶಾಸ್ತ್ರದಲ್ಲಿ ಉಲ್ಲೇಖಿತವಾಗಿರೋದಾದ್ರೆ ಮಹಾಕಾಲ ಶಿವಪ್ಪ ಅದನ್ನ ಪ್ರಳಯವನ್ನು ಮಾಡುತ್ತೆ, ಅದನ್ನ ನಷ್ಟಗೊಳಿಸುತ್ತೆ ಅಂತ ಹೇಳ್ತೆ. ವಿನಾಶ ಅಂತ ಕರೆಯಲಾಗುತ್ತೆ ಅದಕ್ಕೆ. ಅಂದ್ರೆ ಅಂತ್ಯಸ್ಥಿತಿ, ಎಲ್ಲಿವರೆಗೆ ಆತ್ಮಗಳು ತನ್ನನ್ನ ತಾನು ಕಾಪಾಡ್ಕೋಗ್ತಾವೆ, ತನ್ನನ್ನು ತಾನು ಬದುಕಿಸ್ಕೊಂಡು ಉಳಿಸ್ಕೊಂಡು ಹೋಗ್ತಾವೆ, ಅದಕ್ಕೆ ವ್ಯವಸ್ಥೆ. ಶ್ರೀಮನ್ನಾರಾಯಣ ಗರ್ಭದಲ್ಲಿದ್ದೇವೆ, ಅದಕ್ಕೆ ಇದು ಸೃಷ್ಟಿಯ ಒಂದು ಯೋನಿ ಎಂದು ಕರೆಯಲಾಗುತ್ತೆ. ಇಲ್ಲಿದ್ದೀವಿ. ನಮ್ ಹೇಗೆ ಜೀವಗಳ ಉತ್ಪತ್ತಿಯಾಗಿ ಭೂಮಂಡಲಕ್ಕೆ ತಾಯಿ ಕೊಡ್ತಾಳೋ, ರಕ್ಷಿಸಿ 9 ತಿಂಗಳು ಇಟ್ಕೊಂಡು, ಹಾಗೆಯೇ ಈ ಆತ್ಮಗಳು ಕೂಡ ಈ ಪಂಚತತ್ವದ ದೇಹದ ಸಂಯೋಜನೆಯನ್ನು ಇಟ್ಟುಕೊಂಡು ಆತ್ಮ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಆತ್ಮಶಕ್ತಿಯನ್ನು ಹೆಚ್ಚಿಸ್ಕೊತಾ ಇದ್ದಾರೆ. ದೈವಿಕ ಆಚರಣೆ ಮೂಲಕ, ಧಾರ್ಮಿಕ ಆಚರಣೆ ಮೂಲಕ, ಆಧ್ಯಾತ್ಮಿಕ ಆಚರಣೆ ಮೂಲಕ. ಯಾರು ತನ್ನನ್ನ ತಾನು ಇಲ್ಲಿಂದ ಕರ್ಮಾತೀತ, ಗುಣಾತೀತ, ಭಾವಾತೀತವನ್ನು ಮಾಡ್ಕೊಂಡು ಕಾಲಾತೀತ ಲೋಕಕ್ಕೆ ತೆರಳಿದ್ರು ಅವರು ಬಚಾವ್. ಯಾರು ಉಳಿದ್ರು ಅವರಲ್ಲೇ ಉಳ್ಕೊಂಡ್ರು. ಹಾಗೆ ಸೂರ್ಯದೇವನ ಕಾರಣದಿಂದ ಇಲ್ಲಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಈ ಮೂರನ್ನು ನೋಡ್ಬೋದು. ಯಾವಾಗ ಪ್ರಕಾಶಮಾನ ಲೋಕಕ್ಕೆ ನಾವು ತೆರಳ್ತೇವೆ ಅಂದ್ರೆ ತಾಯಿ ಒಂದು ಮಗುವನ್ನು ಶಿಶುವನ್ನು ಭೂಮಂಡಲಕ್ಕೆ ತಂದು ಬಿಟ್ಟಂತೆ ನಮ್ಮ ಆತ್ಮ ಈ ಒಂದು ಗರ್ಭಾವಸ್ಥೆಯಿಂದ ಮುಕ್ತವಾದಾಗ ಪ್ರಕಾಶಮಾನ ಲೋಕಕ್ಕೆ ತೆರಳಿದಾಗ ಅಲ್ಲಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಇಲ್ಲ. ಹಾಗೇನಾಯ್ತು, ನಾವು ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗದಂತೆ, ಅಸತ್ಯದಿಂದ ಸತ್ಯದೆಡೆಗೆ ಸಾಗದಂತೆ, ಜೀವನದಿಂದ ಮುಕ್ತಿಯೆಡೆಗೆ ಸಾಗಿದಂತೆ. ಯಾವಾಗ ತನ್ನನ್ನು ತಾನು ಕಂಡ್ಕೊಳ್ತಕ್ಕಂಥದ್ದು ಮಾತ್ರ ಅಲ್ಲ, ಉಳಿಸ್ಕೊಳ್ತಕ್ಕಂಥದ್ದು ಹೌದು. ಯಾರು ಉಳಿಸ್ಕೋತಾರೆ ಅವರು ಬೆಳಕಿನೆಡೆಗೆ ಸಾಗಿದ್ರು ಅಂತ. ಯಾರು ಉಳಿಸ್ಕೊಂಡ್ರು ಅವರು ಮುಕ್ತಿ ಎಂಬತಕ್ಕಂಥದ್ದಿದ್ರೆ ಶಾಶ್ವತವಾಗಿ ಯಾವುದೇ ಆತ್ಮಗಳು ಭಗವಂತನಲ್ಲಿ ಲೀನವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸತ್ಯಯುಗ ಅಂತ ಬಂದ್ರೆ, ತ್ರೇತಾಯುಗ ಅಂತ ಬಂದ್ರೆ, ದ್ವಾಪರ ಯುಗ ಅಂತ ಬಂದ್ರೆ, ಕಲಿಯುಗ ಅಂತ ಬಂದ್ರೆ, ಮನ್ವಂತರಗಳು ಅಂತ ಬಂದ್ರೆ, ಹೊಸದಾಗಿ ಸೃಷ್ಟಿಯಾದ್ರೆ ಆಗ ಮತ್ತೆ ಮತ್ತೆ ಪುನಃ ಪುನಃ ಒಂದೊಂದು ತತ್ವದಲ್ಲಿ, ಹಲವು ತತ್ವದಲ್ಲಿ ಬೇರೊಂದು ಕಡೆ ಬೇರೊಂದು ಕಡೆ ಉತ್ಪತ್ತಿ ಆಗ್ಬೇಕಾಗತ್ತೆ, ಹುಟ್ಟಬೇಕಾಗತ್ತೆ, ಕಾರ್ಯ ಮಾಡ್ಬೇಕಾಗತ್ತೆ. ಅದಕ್ಕೆ ನಿರಂತರ ಕಾಲಚಕ್ರ ಎಂಬತಕ್ಕಂಥದ್ದು ನಿರಂತರ ಸಾಗಿ ಬರ್ತಾ ಇದೆ. ಈ ಕಾಲಚಕ್ರ ಏನು ನಿರಂತರ ಸಾಗಿ ಬರ್ತಾ ಇದೆ, ಅಲ್ಲಿ ಜೀವಗಳ ಉಳಿವಿಕೆ ಅನ್ನೋದನ್ನ ನಾವು ನೋಡ್ಬೋದು. ಅದೇ ಹೊಸದಾಗಿ ಭೂಮಂಡಲ ಬೇರೆ ಬೇರೆ ತತ್ವಗಳಲ್ಲಿ ರಚನೆ ಆಗಿರ್ತಕ್ಕಂಥ ಗ್ರಹಗಳಾಗಿರ್ಬೋದು, ಬ್ರಹ್ಮಾಂಡಗಳಾಗಿರ್ಬೋದು, ಅವು ಯುಗಗಳಿಗೆ ಸಂಬಂಧಪಟ್ಟಂತೆ ರಚನೆ ಆಗಿರ್ತಕ್ಕಂಥದ್ದು. ಹೀಗೆ ಯಾರು ತನ್ನನ್ನ ತಾನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಕಾರ್ಯವನ್ನ ಮಾಡ್ತಾರೆ ಅವರು ಅಸತ್ಯದಿಂದ ಸತ್ಯದೆಡೆಗೆ, ಇಲ್ಲಿ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಸುಳ್ಳು ಹೇಳೋದನ್ನ ಬಿಡೋದು ಈ ತರದ್ದಲ್ಲ, ಇದೆಲ್ಲ ಅರ್ಥ ಅಲ್ಲ. ಬದಲಿಗೆ ತನ್ನನ್ನ ತಾನು ಕಂಡುಕೊಳ್ತಕ್ಕಂಥದ್ದು, ಸತ್ಯದೆಡೆಗೆ ಸಾಕ್ತಕ್ಕಂಥದ್ದು, ಬೆಳಕಿನೆಡೆಗೆ ಸಾಕ್ತಕ್ಕಂಥದ್ದು, ಮುಕ್ತಿಯೆಡೆಗೆ ಸಾಕ್ತಕ್ಕಂಥದ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳನ್ನು ಮುಕ್ತರಾಗಿ ತಂತ್ರ ಮತ್ತು ವಾದಗಳನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಂಡು ಅನುಕೂಲವನ್ನು ಪಡೆಯಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಎರಡು ರೀತಿಯಾಗಿ ಪೌಡರ್ ಇದೆ, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಫೋನ್ ನಂಬರ್ 6364205078 ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳುಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಮದ್ದು ಇತ್ಯಾದಿ ಇಂಥದ್ದೇನಾದ್ರೂ ಹಾಕಿದ್ರೆ ಅಂತ ಸಮಸ್ಯೆ ನಿವಾರಣೆಗೂ ಕೂಡ ಔಷಧಿ ಕೂಡ ಲಭ್ಯ ಇದೆ. ಆಸಕ್ತರ ಪ್ರಯೋಜನವನ್ನ ಪಡೆಯಬಹುದು. ಹಸ್ತ ಸಾಮುದ್ರಿಕಾಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿಂದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.